ಹೋಗ್ಯಾರು ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ. ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರು ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ. ಅಂಧ ಅನಾಥರನು ಕೈ ಮಾಡಿ ಕರಿತಾರೋ ಬಾರೋ ಒಮ್ಮೆರ, ಅಂಧ ಅನಾಥರನು ಕೈ ಮಾಡಿ ಕರಿತಾರೋ ಬಾರೋ ಒಮ್ಮೆರ. ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರು ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ಶ್ರೀ ಗುರು ಪುಟ್ಟರಾಜರ, ಶ್ರೀ ಗುರು ಪುಟ್ಟರಾಜರ. ಕಲಾಜಾತ ಬಂದಿದೆ ನಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ. ಹೇ, ಕಲಾಜಾತ ಬಂದಿದೆ ನಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ. ಹೇ, ಕಲಾಜಾತ ಬಂದಿದೆ ನಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ. ಎಲ್ಲವ್ವ ನಿಂಗವ್ವ ಎಲ್ಲವ್ವ ಕೇಳಿರೆ,
ಗಾಡಿ ಮುಂದೆ ಹಚ್ಚಿ ಬರ್ರಿ.
ಸರ್ಕಾರದ ಯೋಜನೆಯ ತಿಳಿ ಹೇಳುತ್ತಿದೆ. ಹೇ, ಕಲಾಜಾತ ಬಂದಿದೆ ನಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ. ಹೇ, ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ.
ಏ ಬಾರ್, ರೊಕ್ಕ ಕೇಳಕ್ ಬಾ, ಲೋನ್ ಕೇಳ ಬಾ, ಮತ್ತೆ ಬಾ ಇಲ್ಲಿ ಮುಂದೆ.
ಅಲ್ರಿ ಅಣ್ಣಾರ, ಸರ್ಕಾರದ ಕೇಂದ್ರ ಸರ್ಕಾರದಿಂದ.